ಸರ್, ಇದು ಜಿಲೇಬಿ ಫಿಶ್ ಸರ್.
ಏನು ಸರ್, ಯಾವುದೋ ಬೇಕರಿ ಸಿಗೋ ಐಟಮ್ ಇದ್ದಂಗಿದೆ ನೋಡೋದಕ್ಕೆ.
ಹಂಗೆ ಸರ್ ನಮ್ಮದು.
ಯಾವ ಮಟನ್ ಸರ್ ಇದು ಇಷ್ಟೊಂದು ಚೆನ್ನಾಗಿದೆ? So hi hello everyone, welcome back to Thaja Street food. ಗುರು, ಇಡೀ Bangalore ಲ್ಲಿ ನೂರ ಐವತ್ತು ರೂಪಾಯಿಗೆ ಮಟನ್ biryani ಕೊಡೋ ಅಂತ ಹೋಟ್ಲ್ ಯಾವ್ದಾರು ಇದ್ರೆ ಹೇಳ್ರಿ. ಆ ಹೋಟ್ಲು ಬಂದು ಇದು ಒಂದೇ ಆಗಿರುತ್ತೆ. ಯಾಕಂದ್ರೆ ಇಲ್ಲಿ ಬಂದು ನೂರೈವತ್ತು ರೂಪಾಯಿಗೆ ಮಟನ್ biryani ಕೊಡ್ತಿದ್ದಾರೆ. ನಾಟಿ ಭೋಜನ ಅಂದ್ಬಿಟ್ಟು ಹುಳಿಮಾವು ಗೇಟ್ ಇದೆ ಗೊತ್ತಾ, ಹುಳಿಮಾವು ಒಂದು ಆರ್ಚ್ ಇದೆಯಲ್ಲ, ಒಳಗಡೆ ಹೋಗ್ತಾ ರೈಟ್ ಸೈಡಲ್ಲಿ ನಾಟಿ ಭೋಜನ ಅನ್ನೋ ಹೋಟ್ಲು. ಈ ಹೋಟ್ಲಲ್ಲಿ ನೂರೈವತ್ತು ರೂಪಾಯಿಗೆ ಮಟನ್ biryani, ನೂರ ಇಪ್ಪತ್ತು ರೂಪಾಯಿಗೆ ಚಿಕನ್ biryani, ನೂರು ರೂಪಾಯಿ ಕಾಲ್ ಸೂಪು, ಈ ಥರ ನಾಟಿ ಸ್ಟೈಲ್ ಊಟ ಸಿಗುತ್ತೆ. ಸೊ ಅದಕ್ಕೋಸ್ಕರ ಬಂದಿರೋದು ಮಧ್ಯಾಹ್ನದ ಬಾಟೂಟಕ್ಕೆ biryani ತಿನ್ನೋದಕ್ಕೋಸ್ಕರ. ಹೋಗಿ ಒಂದರ ಹತ್ರ ಮಾತಾಡ್ಕೊಂಡು ಹೆಚ್ಚಿನ ಡೀಟೇಲ್ ತಿಳಿಸ್ತೀನಿ. ಸುತ್ತಮುತ್ತ ಬಂದರೆ ನೀವು ಕೂಡ ನೂರೈವತ್ತು ರೂಪಾಯಿ ಜೋಬಲ್ಲಿ ಇಟ್ಕೊಂಡು ಬಂದು ಒಳ್ಳೆ ಮಟನ್ biryani ತಿನ್ಬೋದು. ಸೊ ಬನ್ನಿ ಹೋಗೋಣ, ಈಗ ತಿನ್ಕೊಬರೋಣ. ನಿಮ್ಮ ಹೆಸರು ಸರ್?
ಸರ್, ನಮ್ಮ ಹೆಸರು ವಿಷ್ಣುವರ್ಧನ್.
ವಿಷ್ಣುವರ್ಧನ್. ಮತ್ತೆ ನಾಟಿ ಭೋಜನ ಓಪನ್ ಆಗಿ ಎಷ್ಟು ದಿನ ಆಯಿತು?
ಸರ್, ನಮ್ಮದು ಐದು ವರ್ಷ ಆಯ್ತು ಸರ್.
ಐದು ವರ್ಷ.
ಹೌದು, ಹಾಂ, ಐದು ವರ್ಷ.
ಇಲ್ಲೇ ಇದೆಯಾ ಐದು ವರ್ಷದಿಂದ?
ನಮ್ದು ಆ್ಯಕ್ಚುಲಿ ಅಲ್ಲೇ ಇತ್ತು, ಡಿ ಎಲ್ ಎಫ್ ಕಡೆ ಇತ್ತು.
ಓಕೆ,
ಇವಾಗ ಇಲ್ಲಿಗೆ ಬಂದು ಒಂದು ಟೂ ಇಯರ್ಸ್ ಆಗಿದೆ.
ಇಲ್ಲಿ ಟೂ ಇಯರ್ಸಿಂದ ಇದ್ದೀರಾ?
ಟೂ ಇಯರ್ಸ್ ಆಗಿದೆ. ನಮ್ಮದು ಸ್ಟಾರ್ಟಿಂಗಿಂದ ನಾವು ಹಂಡ್ರೆಡ್ ರುಪೀಸ್ಗೆ ಕಾಲ್ ಸೂಪ್ ಕೊಡ್ತಾ ಇದ್ದೀವಿ. ಅದು ಪ್ರೈಸ್ ಹಂಗೆ ಇದೆ, ಅದನ್ನೇ ನಾವು ಚೇಂಜ್ ಮಾಡಿಲ್ಲ.
ಅವಾಗಿಂದನೂ?
ಅದು ಫೈವ್ ಇಯರ್ಸ್ ಹಿಂದೆನೇ ಹಂಡ್ರೆಡ್ ರುಪೀಸು, ಆವತ್ತಿಂದ ಇವತ್ತಿನ ಬರೋ ಅದು ಹಂಗೆ ಇದೆ.
ಹಾಂ, ಬಟ್ ನಾರ್ಮಲಾಗಿ ಸಾವಿರ ನೂರು ರೂಪಾಯಿನೇ ಇರುತ್ತೆ ಕಾಲು ಸೂಪು.
ಮಟನ್ biryani ಹಾಂ ಮಟನ್ biryani ಇವಾಗ ಸ್ಟಾರ್ಟ್ ಮಾಡಿದ್ವಿ, ಒಂದು ಒನ್ ಇಯರ್ ಆಯಿತು ಮಟನ್ biryani.
ಇವಾಗ ರೀಸೆಂಟಾಗಿ ಕೊಡ್ತಿರೋದು ಮಟನ್ biryani.
ಅದಕ್ಕೆ ಮುಂಚೆ ಬರೀ ಚಿಕನ್ biryani ಮಾತ್ರ ಇತ್ತು.
ಚಿಕನ್ biryani ಎಷ್ಟು?
ಚಿಕನ್ biryani ನೂರ ಇಪ್ಪತ್ತು ರೂಪಾಯಿ ಸರ್.
ನೂರಿಪ್ಪತ್ತು ರೂಪಾಯಿ. ಮಟನ್ biryani ನೂರೈವತ್ತು ರೂಪಾಯಿ.
ಹಾಂ ಹಾಂ ನೂರೈವತ್ತು ರೂಪಾಯಿ
ಏನು ಜಾಸ್ತಿ ಡಿಫ್ರೆನ್ಸ್ ಎಲ್ಲ? ಎಷ್ಟು ಪೀಸ್ ಕೊಡ್ತೀರಾ?
ಸರ್. ಎರಡು ಪೀಸ್ ಮಟನ್ ಕೊಡ್ತೀವಿ, ಸ್ವಲ್ಪ ದೊಡ್ಡದು ಪೀಸ್ ಎರಡು ಪೀಸ್ ಬರುತ್ತೆ.
ಓಕೆ, ಹಾಂ,
ಮತ್ತು ರೈಸ್ ಒಬ್ರಿಗೂ ಫುಲ್ಫಿಲ್ ಆಗುತ್ತೆ ಸರ್, ಅಷ್ಟು ಕೊಡ್ತೀವಿ ಸರ್.
ಫುಲ್ಫಿಲ್ ಆಗುವಷ್ಟು ಕೊಡ್ತೀರಾ. ಏನೇನು ಸಿಗುತ್ತೆ ನಾರ್ಮಲಾಗಿ ನಿಮ್ಮ ಹತ್ರ?
ನಮ್ಮ ಹತ್ರ ಇವಾಗ ಕಾಲು ಸೂಪು, ಮಟನ್ biryani, ಒತ್ತು ಶಾವಿಗೆ ಸಿಗುತ್ತೆ, ಇಡಿಯಾಪಮ್ಮು, ಮತ್ತು ಕೈಮಾ ವಡೆ ಸಿಗುತ್ತೆ, ಮಟನ್ ಕೀಮಾ ವಡೆ, ಕೀಮಾ ಉಂಡೆ ಸಾರು ಸಿಗುತ್ತೆ, ಮುದ್ದೆ ಸಿಗುತ್ತೆ, ರಾಗಿ ಮುದ್ದೆ, ಕಬಾಬು, ಮಟನ್ ಫ್ರೈ, ಬೋಟಿ ಫ್ರೈ ಎಲ್ಲ ಸಿಗುತ್ತೆ ಸರ್.
ಹ್ಞೂ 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 ಕೈಮಾ ವಡೆ. ಹ್ಞೂ, ಓಕೆ. ನೀವು ಯಾವ ಊರು?
ನಮ್ಮದು ಆ್ಯಕ್ಚುಲಿ ನೇಟಿವು ಆಂಧ್ರ, ಬಟ್ ನಾವು ಇಲ್ಲೇ ಸೆಟಲ್ಡ್ ಸರ್.
ಆಂಧ್ರ. ಚೆನ್ನಾಗೇ ಮಾತಾಡ್ತೀರಾ ಕನ್ನಡ, ಅದಕ್ಕೆ.
ಸೆವೆನ್ ಇಯರ್ಸ್ ಆಗಿದೆ, ಸೆವೆನ್ ಇಯರ್ಸ್ ಆಗಿದೆ ಇಲ್ಲೇ ಕನ್ನಡ ಕಲಿತು ಇಲ್ಲೇ ಸೆಟಲ್ ಆಗಿದೆ ಸರ್.
ಹಾಂ, ಓಕೆ ಓಕೆ.
ಎಲ್ಲ ನಮ್ಮದು ಪಕ್ಕ ನಾಟಿ ಸ್ಟೈಲ್ ಸರ್.
ಭಟ್ರು ಯಾರು ಇದ್ದಾರಾ ಅಥವಾ ನೀವೇ ಮಾಡ್ತೀರಾ?
ಹಾಂ, ನಾವೇ ಸರ್ ಭಟ್ರು.
ನೀವೇ ಮಾಡೋದು?
ಹಾಂ, ನಾವೇ ಭಟ್ರು. ನಾವು ಅದಕ್ಕೆ ಆಚೆ ಜಾಸ್ತಿ ಕಾಣಿಸಲ್ಲ, ನಾವು ಒಳಗಡೆ ಇರ್ತೀವಿ, ನಾವೇ ಭಟ್ರು.
ಹ್ಞೂ, ಬನ್ನಿ ಗುರು, ಒಳಗಡೆ ಏನೇನಿದೆ ಅಂತ ಕಿಚನ್ಗೆ ಹೋಗಿ ನೋಡ್ಬಿಡೋಣ. ಆಲ್ರೆಡಿ ಬಾರಿಸ್ತವ್ರೆ. ಕಿಚನೆಲ್ಲ ನೀಟಾಗಿ ಇಟ್ಕೊಂಡಿದ್ದೀರಾ ಸರ್. ಪರೋಟ ಸ್ಪೆಷಲ್ಲ ಇಲ್ಲಿ?
ಹಾಂ ಸರ್. ಹಾಂ ಸರ್.
ಪರೋಟ ಸ್ಪೆಷಲ್ಲು.
ಹಾಂ,
ಎಷ್ಟು ಪರೋಟ ಆಗುತ್ತೆ ಡೈಲಿ?
ಅಂದರೆ ಪರ್ ಡೇ ಹೆಂಗಾದರೂ ಒಂದು ಟೂ ಹಂಡ್ರೆಡ್ ಪೀಸಸ್ಸು ಪರೋಟ ಹೋಗುತ್ತೆ ಸರ್.
ಪರೋಟ ಮಧ್ಯಾಹ್ನಕ್ಕೆ
ಹೌದು ಸರ್. ಸರ್, ಇದು chicken biryani.
Chicken biryani. Okay, ಇದು ನೂರ ಇಪ್ಪತ್ತು ರೂಪಾಯಿ ಚಿಕನ್ biryani. ಎಷ್ಟು ಪೀಸ್ ಇದಕ್ಕೆ?
ಹೌದು ಸರ್.
ಎರಡು ಪೀಸ್ ಇದನ್ನು?
ಸರ್ ಹೌದು ಸರ್, ಒಂದು ಲೆಗ್ ಪೀಸ್ ಕೊಡ್ತೀವಿ, ಒಂದು ಮಾಮೂಲಿ ಪೀಸ್ ಕೊಡ್ತೀವಿ.
ಹಾಂ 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 ಹಾಂ
ಎರಡು ಪೀಸ್ ಹಾಕಿ ನೂರ ಇಪ್ಪತ್ತು ರೂಪಾಯಿ sir.
Mutton biryani
Mutton biryani sir.
ಇದೊಂಥರ ಪಲಾವ್ ಸ್ಟೈಲಾ?
ಹಾಂ ಸರ್, ಮಟನ್ ಪಲಾವ್. ಇದು ಪೀಸು ಚಿಕ್ಕದಾಗಿದ್ದರೆ ಮೂರು ಪೀಸ್ ಕೊಡ್ತೀವಿ, ದೊಡ್ಡದು ಪೀಸ್ ಆದರೆ ಎರಡು ಪೀಸ್ ಕೊಡ್ತೀವಿ ಸರ್.
ಓಕೆ, ದೊಡ್ಡದಂದ್ರೆ ಯಾವ ಥರ ಸರ್? ಎಷ್ಟು ದೊಡ್ಡದು ದೊಡ್ಡದಂದ್ರೆ?
ತೋರಿಸ್ತೀವಿ.
ಇದೆಲ್ಲ ಮೂರು ಪೀಸ್ ಕೊಡ್ತೀವಿ ಸರ್.
ಓ, ಇಷ್ಟು ಪೀಸ್ ಇದ್ರೆ ಮೂರು ಪೀಸ್ ಕೊಡ್ತೀರಾ?
ಹಾಂ, ಈ ಸೈಜ್ ಇದ್ದರೆ ಮೂರು ಪೀಸ್ ಕೊಡ್ತೀವಿ. ಇನ್ನೂ ಸ್ವಲ್ಪ ಇದಕ್ಕೆ ಸ್ವಲ್ಪ ದೊಡ್ಡದಿದ್ರೆ ಎರಡು ಪೀಸ್.
ಓಕೆ. ಆಲ್ರೆಡಿ ಖಾಲಿ ಆಗ್ಬಿಟ್ಟಿದೆ.
ಹಾಂ ಹೌದು ಸರ್, ನಮ್ಮದು ಬೆಳಗ್ಗೆನೇ ಸ್ಟಾರ್ಟ್ ಆಗುತ್ತೆ.
ಬೆಳಗ್ಗೆ ಸ್ಟಾರ್ಟ್ ಆಗುತ್ತೆ, ಮಧ್ಯಾಹ್ನ ಇದ್ದರೆ ಓಕೆ, ಇಲ್ಲಾಂದ್ರೆ ಇಲ್ಲ.
ಹೌದು ಸರ್.
ಹ್ಞೂ ಇದು ಒಂದು ದೊಡ್ಡ ಕಾಲು, ಏನು ಇಷ್ಟುದ ಇದೆ ಕಾಲು?
ಹಾಂ ಸರ್, ಮಾಮೂಲಿ ಸೈಜ್ ಇದೆ.
<laughs> ಓಕೆ
ಫ್ಯಾಟು
ಸರ್, ಒಂದು ಒಂದು ಕಾಲಿಗೆ ಎಷ್ಟು ಎಷ್ಟು ಸೂಪ್ ಮಾಡ್ತೀರಾ ನೀವು ನಾರ್ಮಲಾಗಿ? ಅಂದರೆ ಯಾವ ಥರ ಲೆಕ್ಕ?
ಸರ್, ಒಂದು ಕಾಲಕ್ಕೆ ಒಂದು ಪ್ಲೈನ್ ಸೂಪು, ಒಂದು ಕಾಲು ಸೂಪು, ಆ ಥರ ಮಾಡ್ತೀವಿ.
ಹಾಂ ಹಾಂ
ಇವಾಗ ಒಂದು ಐವತ್ತು ಕಾಲು ಸೂಪ್ ಬೇಕಾದರೆ ಒಂದು ಹಂಡ್ರೆಡ್ ಸೂಪ್ಸ್ ಮಾಡ್ತೀವಿ.
ಹ್ಞೂ
ಅದರಲ್ಲಿ ಒಬ್ಬರು ಪ್ಲೈನ್ ಸೂಪು ತೊಗೊಳ್ತಾರೆ, ಒಬ್ಬರು ಕಾಲು ಸೂಪು ತೊಗೊಳ್ತಾರೆ, ಹಂಗೆ ಡಬಲ್.
ಡಬಲ್ಲು. ಓಕೆ.
ಸಾಕು ಸರ್. ಇದರಲ್ಲಿ ಮಟನು ಮತ್ತು ಈರುಳ್ಳಿ, ಕೊತ್ತಂಬರಿ ಸೊಪ್ಪು, ಸಬ್ಬಕ್ಕಿ, ಮಸಾಲ.
ಕೈಮಾ ಸಾರು ಗಟ್ಟಿನೇ ಇದೆ.
ಹಾಂ ಸರ್.
ಎಷ್ಟು ಸರ್ ರೇಟ್ ಇದು?
ಸರ್ ಇನ್ನೂರು ರೂಪಾಯಿ ಸರ್, ಐದು ಉಂಡೆ ಕೊಡ್ತೀವಿ.
ಇನ್ನೂರು ರೂಪಾಯಿಗೆ ಐದು ಉಂಡೆ ಇಷ್ಟು ಕೊಡ್ತೀರಾ?
ಹಾಂ ಹೌದು ಸರ್. ನೋಡಿ,
ಇದು ಮಟನ್ ಸಾರಲ್ಲ, ನಾರ್ಮಲಾಗಿ ಕೈಮಾಗೆ ಅಂತ ಸಪ್ರೇಟ್ ಸಾರು ಇದು.
ಇದು ಮಟನ್ ಸರಿ ಸರ್.
ಮಟನ್ ಸಾರೇನಾ?
ಹೌದು.
ಓಕೆ. ಯಾವ ಮಟನ್ ಸರ್ ಇದು ಇಷ್ಟೊಂದು ಚೆನ್ನಾಗಿದೆ? ಕುರಿನಾ?
ಹಾಂ
ಅಯ್ಯೋ, ಭಯಂಕರ ಚೆನ್ನಾಗಿದೆ ನೋಡೋದಕ್ಕೆ.
ಸರ್, ಇದೆ ಸರ್ ಬೋಟಿ ಫ್ರೈ.
ಫೇಸ್ ಕಾಣ್ಬೇಕಾ? ಸೊ ನೀವು ಬೋಟಿ ರೆಡಿ ಮಾಡಿ ಇಟ್ಕೊಂಡಿರ್ತೀರಾ, ಕೇಳಿದಾಗ ಫ್ರೈ ಮಾಡ್ಕೊಡ್ತೀರಾ?
ಹೌದು ಸರ್, ಹೌದು ಸರ್. ಜಿಲೇಬಿ ಇದೆ, ಬಾಂಗ್ಡಾ ಫಿಶ್ ಇದೆ, ಮತ್ತು ಪಾಂಪ್ಲೆಟ್ ಫಿಶ್ ಇದೆ.
ಹ್ಞೂ ಓಕೆ. ಇದೆಲ್ಲ ತವಾ ಫ್ರೈ, ಮಸಾಲ ಎಲ್ಲ ಏನಿಲ್ಲ.
ಹಾಂ, ತವಾ ಫ್ರೈ ಸರ್. ಗ್ರೇವಿ ಇಲ್ಲ ಸರ್, ನಾವು ಫಿಶ್ ಗ್ರೇವಿ ಮಾಡಲ್ಲ, ಎಲ್ಲ ತವಾ ಫ್ರೈನೇ
ಬೋರ್ಡಲ್ಲಿ ನೀವು ಮೀನು ಸಾರು ಅಂತ ಹಾಕಿದ್ದೀರಾ,
ಸರ್. ಅದು ಸ್ಟಾರ್ಟಿಂಗಲ್ಲಿ ಹಾಕಿದೆ, ಆಮೇಲೆ
ಈಗಿಲ್ಲ. ಯಾಕೆ ಸರ್ ಲಾಸ್ ಆಗೋಯ್ತಾ ಹೇಗೆ?
ಹಾಂ ಅದು ಕೇಳ್ತಾ ಇಲ್ಲ ಯಾರು, ಇದೇ ಜಾಸ್ತಿ ಕೇಳ್ತಾರೆ, ಫ್ರೈಯೇ ಕೇಳ್ತಾರೆ ಸರ್.
ತವಾ ಫ್ರೈ ಕೇಳ್ತಾರೆ.
ಇದು ಜಿಲೇಬಿ ಫಿಶ್ ಸರ್.
ಏನು ಸರ್, ಯಾವುದೋ ಬೇಕರಿ ಸಿಗೋ ಐಟಮ್ ಇದ್ದಂಗಿದೆ ನೋಡೋದಕ್ಕೆ.
ಹಂಗೆ ಸರ್, ನಮ್ಮದು ಪೌಡರ್ ಮಸಾಲ ಚೆನ್ನಾಗಿರುತ್ತೆ, ಬಟ್ ಟೇಸ್ಟ್ ಮಾಡಿ.
ಅಲ್ಲ, ನೀವು ನಾರ್ಮಲಾಗಿ ಎಲ್ಲರೂ ಹಸಿ ಮಸಾಲೆ ಹಾಕ್ತಾರೆ, ನೀವು ಮೇಲ್ಗಡೆ ಮತ್ತೆ ಪೌಡ್ರ್ ಥರ ಮಸಾಲೆ ಹಾಕಿದ್ದೀರಾ,
ಹೌದು ಸರ್, ನಮ್ಮದು ನಮ್ಮದು ಅದೇ ಸ್ಪೆಷಲ್.
ಏನು ಸ್ಪೆಷಲ್ಲು? ಅದೇ ಸ್ಪೆಷಲಾ?
ನೀವು ಟೇಸ್ಟ್ ನೋಡಿ ಸರ್.
ಒಂದು ಜಿಲೇಬಿ ಮಾಡಿಕೊಟ್ಬಿಡಿ ಸರ್ ಹಾಗಾದರೆ ನೋಡೋಣ.
ಖಂಡಿತಾಗಿ ಸರ್.
ಏನಿರು ಡ್ರೈ ಮಸಾಲೆ?
ಸರ್
ಡ್ರೈ ಮಸಾಲೆ ಸೇಮ್ ಕೈಮಾ ಉಂಡೆ ಏನಿದೆ ಅದ್ರದ್ದೇನೆ ವಡೆ,
ಸರ್ ಸ್ವಲ್ಪ ಇದರಲ್ಲಿ ಇದು ಸ್ಪೈಸಿ ಸ್ವಲ್ಪ ಜಾಸ್ತಿ ಇದೆ.
ಬೇರೆ ಇರುತ್ತಾ, ಚೇಂಜ್ ಇರುತ್ತಾ?
ಹಾಂ
Chicken biryani ಎರಡು ಪೀಸು ಲೆಗ್ ಪೀಸ್ ಜೊತೆ ಆಹಾ ದಮ್ ಕಟ್ಟಿರ್ತಾರೆ. ನಾಟಿ ಸ್ಟೈಲಲ್ಲಿ ಮಾಡಿರುವಂಥದ್ದು biryani. ಈ ಈ ಪೀಸ್ನ biryani ಜೊತೆ ಬೆನ್ಸಿ ಬೇಯಿಸಿಲ್ಲ, ಅಂದರೆ ದಮ್ ಕಟ್ಟಿಲ್ಲ. ನಾರ್ಮಲಾಗಿ ಎತ್ಕೊಂಡ್ಬಿಟ್ಟಿರ್ತದೆ ಚಿಕನು. ಆದರೂ ಕೂಡ ನಾರ್ಮಲಾಗಿ ಡ್ರೈ ಇರುತ್ತೆ, ಸಿಕ್ಕಾಪಟ್ಟೆ ಡ್ರೈ ಇರುತ್ತೆ ಚಿಕನ್ ಪೀಸು. ಎಷ್ಟು ಸ್ಪೈ ಜ್ಯೂಸಿ ಇದೆ ಗೊತ್ತಾ ಇದು? ಆ ಫ್ಲೆಶಲ್ಲಿ ನಿಮಗೆ ಆ ಜ್ಯೂಸಿನೆಸ್ಸು ಸಕ್ಕತ್ತಾಗಿ ಸಿಗುತ್ತೆ. ಅಬ್ಬಾ ಚೆನ್ನಾಗಿದೆ. ಓಹೋ, ಪೀಸ್ ಮಾತ್ರ ಅದ್ದೂರಿಯಾಗಿದೆ. ರೈಸು ಕೂಡ ಡಿಸೆಂಟ್ ಫ್ಲೇವರು. ಅಬ್ಬಾ ಹೆಂಗಿದೆ ನೋಡಿ ಗುರು ಮಟನ್ biryani ಪಲಾವ್ ಸ್ಟೈಲಲ್ಲಿ. ಪಲಾವ್ ಸ್ಟೈಲು ಸ್ವಲ್ಪ ಡಾರ್ಕ್ ಇದೆ, ಸ್ವಲ್ಪ ಮಸಾಲೆ ಭರಿತವಾಗಿ. ಈ ಹೆಂಗೆ ಅಂದರೆ ನಮ್ಮೂರು ಮೈಸೂರು ಸ್ಟೈಲ್ ಪಲಾವ್ ಥರನೂ ನೋಡಬೇಕು ನೋಡಿದ್ರೆ ಈ ದಿಂಡಿಗಲ್ ಸ್ಟೈಲ್ ಕಲರು ಹತ್ರ ಬಂದರೆ ನೀವು ನೋಡಿ ಕಲರ್ ಏನಿದೆಯಲ್ಲ ಈ ದಿಂಡಿಗಲ್ ಸ್ಟೈಲಲ್ಲಿ ಸ್ವಲ್ಪ ಮಾಡ್ತಾರಲ್ಲ ಆ ಥರ ಕಲರು ಎಲ್ಲ ತರ್ತರಿಯಾಗಿ ಹಾಕಿದ್ದಾರೆ ಮಸಾಲೆ ಎಲ್ಲ ಸ್ಪೈಸಸ್ ಎಲ್ಲ. ಆಮೇಲೆ ಆ ಘಮ ಏನಿದೆ ಒಂಥರ ಮೈಸೂರು ಪಲಾವ್ ಘಮ. ಸಣ್ಣಕ್ಕಿ ಸಣ್ಣಕ್ಕಿ biryani ಘಮ್ ಅನ್ನತ್ತೆ. ಸಕ್ಕತ್ತಾಗಿದೆ biryani ಗುರು, ಚೆನ್ನಾಗಿದೆ, ರುಚಿ ರುಚಿಯಾಗಿದೆ. ಮೂರು ಪೀಸ್ ಕೊಡ್ತಾರೆ, ಪೀಸು ಕೂಡ ಹ್ಞೂ ಇಂಥ ಪೀಸು ಸೂಪರ್. ಅದು ನೂರೈವತ್ತು ರೂಪಾಯಿಗೆ ಕೊಡ್ಬೋದು. ಕೈಮಾ ಉಂಡೆನ ಇದು ಮೇಲೆ ಹಾಕ್ಕೊಂಡು ಚೆನ್ನಾಗಿದೆ ಗುರು. ಇವತ್ತು ಭರ್ಜರಿ ಭೋಜನ. ಆ ಬಾಂಡಿಂಗ್ ಸ್ವಲ್ಪ ಜಾಸ್ತಿ ಇದೆ, ಕಟ್ಲೆಟ್ ಸ್ವಲ್ಪ ಜಾಸ್ತಿ ಇದೆ, ಪ್ಲಸ್ ಈರುಳ್ಳಿ ಜಾಸ್ತಿ ಹಾಕಿದ್ದಾರೆ. ಈರುಳ್ಳಿ ಫ್ರೈ ಆಗಿರೋದು ಒಂದು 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 ಲೆವೆಲಲ್ಲಿ ಈರುಳ್ಳಿ ಬಣ್ಣ ತಿಂತೀವಲ್ಲ ಹಂಗನ್ಸ್ಬಿಡುತ್ತೆ. ಕೈಮಾ ಟೇಸ್ಟ್ ಮಾಡಿದ್ರೆ ಈರುಳ್ಳಿ ಜಾಸ್ತಿ ಹೋಗಿದೆಯಲ್ಲ, ಆ ಈರುಳ್ಳಿ ಬೋಂಡಾದು ಒಂದು ಫ್ಲೇವರ್ ಸಿಗುತ್ತೆ ನಿಮಗೆ ನೀವು ಜಾಸ್ತಿ ತಿಂದರೆ. ಇದ್ರ ಜೊತೆ ಚೆನ್ನಾಗೇ ಇದೆ ಆ್ಯಕ್ಚುಲಿ, ಗಟ್ಟಿ ಗ್ರೇವಿ ಕೈಮಾ ಪ್ಲಸ್ ಅದು ಎರಡೂ ತಗೊಂಡು ತಿಂತಿದ್ರೆ ಚೆನ್ನಾಗಿದೆ ಗಟ್ಟಿಯಾಗಿ. ಗರಿಗರಿ ಆಗಿರೋ ವಡೆ ಸಿಗುತ್ತೆ ಗುರು, ಕೈಮಾ ವಡೆ. ಸ್ವಲ್ಪ ಸ್ಪೈಸಸ್ ಎಲ್ಲ ಚೇಂಜ್ ಇರುತ್ತೆ ಅಂತ ಹೇಳಿದ್ರು, ಏನಿರುತ್ತೋ ಗೊತ್ತಿಲ್ಲ, ನೋಡೋಣ.
ಹ್ಞೂ ಡಿಫ್ರೆಂಟ್ ಇದೆ ಇದು, ಗಡ್ಗಡೆ ಆಗಿದೆ. ವೆಜ್ ವಡೆ ಯಾರು ಇಷ್ಟಪಡ್ತೀರಾ? ಈ ವಡೆನೂ ಸಿಕ್ಕಾಪಟ್ಟೆ ಇಷ್ಟ ಆಗುತ್ತೆ. ಮಟನ್ ಎಲ್ಲ ಫ್ರೈ ಆಗೋಗಿದೆ ಒಳಗಡೆ, ಅಗಿಯೋದಕ್ಕೆ ಸಿಗುತ್ತೆ ಮಟನ್ನು. ಇದರಲ್ಲಿ ಜಾಸ್ತಿ ಬಾಂಡಿಂಗ್ ಇದೆ, ಬಟ್ ಇದ್ರಲ್ಲಿ ಜಾಸ್ತಿ ಬಾಂಡಿಂಗ್ ಅಷ್ಟೊಂದಿಲ್ಲ. ಮಸಾಲೆ ಪ್ಲಸ್ ಮಾಂಸ ಎರಡು ಚೆನ್ನಾಗಿ ಸಿಗುತ್ತೆ. ಮೀನು ಸಿಗುತ್ತೆ, ಸ್ಲೈಸು, ಆಮೇಲೆ ಬಾಂಗಡೆ, ಜಿಲೇಬಿ. ಬಾಂಗಡೆ ಇಲ್ಲೂ ಇದೆ ನೋಡಿ, ಬಾಂಗಡೆ ಮೀನು. ಆಹಾ, ಮಾಂಸ ಫ್ರೆಶ್ ಆಗಿದೆ. ಬಾಂಗಡೆ ಮೀನು ಸಖತ್ ಇಷ್ಟ ಗುರು ನನಗಂತೂ. ಆ ಮಾಂಸನೇ ರುಚಿನೇ ಬೇರೆ ಬೇರೆ ಡಿಫ್ರೆಂಟ್, ಚೆನ್ನಾಗಿದೆ. ತವಾ ಫ್ರೈ, ಜಿಲೇಬಿನೂ ಸಿಗುತ್ತೆ. ಜಿಲೇಬಿ, ಓ ಮಾಂಸ ಮಾತ್ರ ಫ್ರೆಶ್ ಆಗಿದೆ. ನೋಡ್ತಿದ್ದೀರಾ? ಈ ಥರ ಮಾಂಸ ಇಷ್ಟ, ಚೆನ್ನಾಗಿರುತ್ತೆ. ಚಟ್ನಿ ಗಿಟ್ನಿ ಕೊಟ್ಬಿಟ್ಟಿದ್ದೀರ ಮಾತ್ರ ಚಿಂದಿ ಆಗಿರೋದು. ಚಟ್ನಿ ಕೊಟ್ಟಿಲ್ಲ. ಫಸ್ಟೇ ಕಾಲು ಸೂಪ್ ಕುಡಿಬೇಕಾಗಿತ್ತು, ಮಳೆ ಬಂದ ಮೇಲೆ ನೆನಪಾಗ್ತಿದೆ ಕಾಲು ಸೂಪ್ ಕುಡಿಬೇಕು ಅಂದ್ಬಿಟ್ಟು. ನೂರು ರೂಪಾಯಿ ಕಾಲು ಸೂಪು, ಗಟ್ಟಿಯಾಗಿರೋ ಗಷ್ಟ, ಎಣ್ಣೆ ತೇಲ್ತಾ ಇದೆ. ಎಣ್ಣೆನ ಇದ್ರದ್ದು ಕಾಲ್ದೇನಾದ್ರು ಬಿಟ್ಕೊಂಡಿರೋದ ಗೊತ್ತಿಲ್ಲ. ಕಾಲು ರುಚಿ ಚೆನ್ನಾಗಿದೆ ನೋಡಿ. ಕಾಲ್ದು ಜಿಡ್ಡು ಫ್ಲೇವರು ನಿಮಗೆ ನಾಲ್ಗೆ ಮೇಲೆ ಆ ಕಾಲು ಫ್ಲೇವರು, ನೀವು ಕಾಲು ತಿಂದರೆ ಹೆಂಗಿರುತ್ತೆ ಫ್ಲೇವರು, ಆ ಫ್ಲೇವರು ಸೂಪರ್ ಸಿಗುತ್ತೆ ಗುರು, ಪರವಾಗಿಲ್ಲ, ಚೆನ್ನಾಗಿ ಮಾಡಿದ್ದಾರೆ. ಹೆಂಗೆ ತಿನ್ನೋದು ಇದನ್ನ? ಸಾಫ್ಟ್ ಆಗೋಗಿದೆ ಫುಲ್ಲು. ಆಹಾ, ಫಸ್ಟ್ ಕ್ಲಾಸ್ ಆಗಿದೆ. ಸೊ ಇಲ್ಲಿ ನಿಮಗೆ ಮುದ್ದೆ ಮಟನ್ ಸಾರು ಸಿಗುತ್ತೆ. ದೋಸೆ ಅಂದರೆ ಕರಿ ದೋಸೆ ಅಂತ ಹೇಳ್ತಾರೆ ಗೊತ್ತಾ, ಆ ದೋಸೆ ಹಿಟ್ಟಿಗೆನೇ ಎಗ್ನ ಮಿಕ್ಸ್ ಮಾಡಿ ಆಮೇಲೆ ಅದ್ರ ಮೇಲ್ಗಡೆ ಸಾಂಬಾರು ಹಾಕಿ ಗ್ರೇವಿ ಕೊಟ್ಟಿರ್ತಾರೆ. ಪ್ಲಸ್ ಮತ್ತೆ ಗ್ರೇವಿ ಕೊಟ್ಟಿರ್ತಾರೆ ಹಾಕೊಂಡು ತಿನ್ನೋದಕ್ಕೆ. ಓ, ಇದೆಲ್ಲ ಎಗ್ಗು, ಚಿಕನ್ನು, ಚಿಕನ್ ಗ್ರೇವಿ ಜೊತೆ ಚಿಕನ್ನು ಇರುತ್ತೆ. ಇದು ಒಂದು ತಿಂದರೆ ಹೊಟ್ಟೆ ತುಂಬ ದಪ್ಪ, ಎಷ್ಟು ದಪ್ಪ ಇದೆ ನೋಡು. ಪ್ಲಸ್ ಎಗ್ ಬೇರೆ ಹೋಗಿದೆ ಅದ್ರೊಳಗಡೆ, ಇನ್ನೂ ಸ್ಪಾಂಜಿ ಥರ ದಪ್ಪ ಆಗೋಗುತ್ತೆ ನಿಮ್ಗೆ ದೋಸೆ. ಅದಾದಮೇಲೆ ಚಿಕನ್ನು ಎಲ್ಲ ಸಿಗುತ್ತೆ ತಿನ್ನೋದಕ್ಕೆ ಪಕ್ಕ. ಇದು ತಿಂದ್ಬಿಟ್ಟು ಏನು ತಿನ್ನೋಕ್ಕಾಗುತ್ತೋ ಗೊತ್ತಿಲ್ಲ, ಹೊಟ್ಟೆಯಲ್ಲಿ ಹೊಟ್ಟೆ ತುಂಬ ಹೋಗುತ್ತೆ. ದಪ್ಪ ಇದೆ, ಜಾಸ್ತಿ ಹೆವಿ ಇದೆ ದೋಸೆ.
ಚೆನ್ನಾಗಿದೆ. ಒಂದು ಒಂಥರ ದೋಸೆ ತಿಂತಿದ್ದೀನಿ ಅಂತ ಅನ್ಸೋದಿಲ್ಲ ಆಲ್ಮೋಸ್ಟು. ಮುದ್ದೆ, ಮಟನ್ ಸಾರು, ನಲ್ಲಿ ಮೂಳೆನ ಹಂಗೆ ಕಾಣಿಸ್ಲಿ ಅಂತಲೇ ಮೇಲೆ ಇಟ್ಬಿಟ್ಟವ್ರೆ. ಬಟ್ ಇದರಲ್ಲಿ ಫ್ಲೆಶ್ ಇಲ್ಲ ಜಾಸ್ತಿ. ಮೂಳೆ, ನಲ್ಲಿ ಮೂಳೆ ಅಲ್ಲಿ ಸೈಡಲ್ಲಿ ಇರಲಿ. ಮಟನ್ ಪೀಸ್ ತೊಗೊಳೋಣ ಫಸ್ಟು. ಅವ್ರು ಅಲ್ಲಿ ಎತ್ಬೇಕಾದ್ರೇನೆ ಒಂಥರ ಸಕ್ಕದಾಗಿ ಕಾಣ್ತಿತ್ತು ಮಟನ್ ಪೀಸು. ಚರ್ಬಿ ಪೀ ಚರ್ಬಿ ಪೀಸ್ ಗುರುವೆಲ್ಲ. ರುಚಿ ಚೆನ್ನಾಗೇ ಇದೆ ಮಟನ್ದು. ಸಾಂಬಾರು ಅಷ್ಟೇ ರುಚಿ ರುಚಿಯಾಗಿದೆ. ಸಣ್ಣ ನಲ್ಲಿ ಮೂಳೆ, ತುಪ್ಪನೇ ಇಲ್ಲ ಜಾಸ್ತಿ. ಗ್ರೇವಿ ಮಾತ್ರ ಸಕ್ಕತ್ತಾಗಿದೆ. ಮುದ್ದೆಗೆ ಮಾತ್ರ ಸಕ್ಕತ್ತು ಇಷ್ಟ ಆಗುತ್ತೆ. ಮುದ್ದೆ ಆಗಿರ್ಬೋದು, ಈವನ್ ಈ ಗ್ರೇವಿ ತಗೊಂಡು ನೀವು ಇದ್ರ ಮೇಲೆ ಹಾಕೊಂಡು ತಿಂದ್ರೂ ಮಜವಾಗಿರುತ್ತೆ. ಎಲ್ಲ ನಾಟಿ ಸ್ಟೈಲೇನೆ, ರುಚಿನೂ ಚೆನ್ನಾಗಿದೆ, ಅಫೋರ್ಡಬಲ್ ಕೂಡ. ಮಟನ್ biryani ಮಾತ್ರ ಚಿಂದಿ. ನೂರೈವತ್ತು ರೂಪಾಯಿಗೆ ಯಾವನು ಕೊಡ್ತಾನೆ ಗುರು Bangalore ಲ್ಲಿ? ಅದೂ ಮೂರು ಪೀಸ್ ಕೊಟ್ಟು ಹೊಟ್ಟೆ ತುಂಬ ರೈಸ್ ಕೊಡ್ತಾರೆ. ಹುಳಿಮಾವುಗೆ ಆರ್ಚ್ ಇದೆಯಲ್ವಾ, ಹುಳಿಮಾವು ಒಳಗಡೆ ಎಂಟ್ರಿ ಆಗ್ತಿರಲ್ಲ, ಕೆರೆ ಇದೆ, ಕೆರೆ ಪಕ್ಕದಲ್ಲೇ ಇರುವಂಥದ್ದು Nati bhojana. ಬಂದರೆ ಸುತ್ತಮುತ್ತ ಟ್ರೈ ಮಾಡಿ ಮಜಾ ಮಾಡ್ಬೋದು, ಒಳ್ಳೆ ಊಟ.